ಪ್ರಜಾರಾಜ್ಯ ಕನ್ನಡ ವಾಹಿನಿಗೆ ಸ್ವಾಗತ. ನಾ
ಎಲ್ಲಿ ಮುನ್ನೋಳಿಯ ಶ್ರೀ ಬೀರೇಶ್ವರ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ಅನುದಾನಿತ ಶಾಲೆ ವೇತನ ಅನುದಾನಕ್ಕೆ ಒಳಪಟ್ಟು ಹನ್ನೆರಡು ವರ್ಷ ಪೂರೈಸಿದ ಹಿನ್ನೆಲೆ ಅಧ್ಯಕ್ಷ ತೇಜರಾಜ್ ಪಾಟೀಲ್ ಹಾಗೂ ಶಿಕ್ಷಕ ವೃಂದದವರು ಶಾಲಾ ಮಕ್ಕಳಿಂದ ಕೇಕ್ ಕತ್ತರಿಸುವ ಮೂಲಕ ಆಚರಿಸಲಾಯಿತು. ಇದೇ ವೇಳೆ ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀ ದಿವಂಗತ ಜಿ ಬಿ ಪಾಟೀಲ್ ದಂಪತಿಗಳ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಹುಕ್ಕೇರಿ ತಾಲೂಕಿನ ಎಲ್ಲಿ ಮುನ್ನೋಳಿ ಗ್ರಾಮದ ಶ್ರೀ ಬೀರೇಶ್ವರ ಕನ್ನಡ ಮಾಧ್ಯಮ ಶಾಲೆ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ನೀಡುವ ನಿಟ್ಟಿನಲ್ಲಿ ಕಾರ್ಯ ಮಾಡುತ್ತಿದ್ದು, ಅನುಭವಿ ಶಿಕ್ಷಕರನ್ನು ಹೊಂದಿದ್ದು, ಈ ನಿಟ್ಟಿನಲ್ಲಿ ಶಾಲೆಯ ಶಿಕ್ಷಕರಾದ ಎಸ್ ಎಂ ಲೈನ್ದಾರ್ ಅವರು ಹುಕ್ಕೇರಿ ತಾಲೂಕಿನ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ ಪ್ರಧಾನ ಕಾರ್ಯದರ್ಶಿಯಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಅದೇ ರೀತಿ ಶಾಲೆಯ ಸಹಶಿಕ್ಷಕಿ ಶ್ರೀಮತಿ ವಿ ವಿ ಮರಡಿ ಅವರು ಏಳು ದಿನಗಳ ಕಾಲ ಜಿಲ್ಲಾ ಸ್ಕೌಟ್ಸ್ ಮತ್ತು ಗೈಡ್ಸ್ ತರಬೇತಿ ಪಡೆದು ಶಾಲೆಗೆ ತೀರ್ತಿ ಕೀರ್ತಿ ತಂದಿದ್ದಾರೆ. ಅವರಿಗೆ ಅಧ್ಯಕ್ಷರಾದ ತೇಜ್ಗೌಡ್ ಪಾಟೀಲ್ ಅವರಿಂದ ಪ್ರಮಾಣ ಪತ್ರ ವಿತರಿಸಿ ಅವರಿಗೆ ಸತ್ಕಾರ ಸನ್ಮಾನ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷ ತೇಜ್ಗೌಡ್ ಪಾಟೀಲ್ ಮಾತನಾಡಿ, ಪ್ರತಿಭೆಗಳನ್ನು ಗುರುತಿಸಿ ಈ ಹುದ್ದೆಗಳನ್ನು ದೊರಕಿದ್ದು, ಅವುಗಳನ್ನು ಸನ್ಮಾರ್ಗದಲ್ಲಿ ಬಳಸಿಕೊಂಡು ವಿದ್ಯಾರ್ಥಿಗಳಿಗೆ ಹೆಚ್ಚೆಚ್ಚು ಉಪಯೋಗವಾಗುವಂತೆ ಬಳಸಿಕೊಳ್ಳಬೇಕು. ವಿದ್ಯಾರ್ಥಿಗಳು ಹೆಚ್ಚೆಚ್ಚಾಗಿ ವಿಶೇಷ ಕೌಶಲ್ಯ, ಹೊಸ ಹೊಸ ಸ್ಕಿಲ್ಗಳನ್ನು ಅಳವಡಿಸಿಕೊಂಡು ತಮ್ಮ ಸ್ವಂತ ಕಾಲಿನ ಮೇಲೆ ನಿಲ್ಲುವ ಶಕ್ತಿಯನ್ನು ಈಗಿನಿಂದಲೇ ಪ್ರಾರಂಭಿಸಿ ನೀವು ಕಂಡುಕೊಂಡ ಕನಸು ಗುರಿಗಳು ನನಸಾಗಲಿ ಎಂದು ಇದೇ ವೇಳೆ ಹೇಳಿದರು. ಈ ಸಂದರ್ಭದಲ್ಲಿ ಶಿಕ್ಷಕರಾದ M D Hiremath, A N Pareet, Shrimati G B Ramanakatti ಸೇರಿದಂತೆ ಶಿಕ್ಷಕರು, ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, ಎಲ್ಲಿ ಮುನ್ನೋಳಿ.
ಯಾಕಪ್ಪ ಅಂದ್ರ ನಿಮ್ಮಲ್ಲೇ ಸ್ಕಿಲ್ ಇತ್ತಂದ್ರ ಅಷ್ಟ ನಿಮ್ಮನ್ನ ಯಾರ ಕರೆದು ಏನಾರ ಮಾಡ್ತಾರ. ನಿಮ್ಮಲ್ಲೇ ಈಗ ನೀವು ಮನ್ಯಾಗ ಕೆಲಸ ಮಾಡ್ತಿರ್ತಿರಲ್ಲ, ನಿಮ್ಮವ್ವ ನಿಮ್ಮಪ್ಪ ಏನ್ ಕಳ್ಸ್ತಾರ ನಿಮ್ಗೆ? ಅಂಗಡಿ ಹೋಗಿ ಬಾತ್ ಕಳ್ಸ್ತಾರ. ಯಾಕೆ ಕಳ್ಸ್ತಾರ? ನೂರು ರೂಪಾಯಿ ರೊಕ್ಕ ಕೊಟ್ರಂದ್ರ ಭಾಳ ಚಿಲ್ಲರ್ ಉಳ್ದು ಹೊಳ್ಳಿ ತೊಗೊಂಬರ್ತಿ, ಸಾಮಾನು ತರ್ತಿದ್ ಕಳ್ಸಿರ್ತಾರ ನಿಮ್ಗೆ. ಅಂದ್ರ ಅದು ನಿಮ್ಮಲ್ಲಿರುವಂಥ ಸ್ಕಿಲ್ ಅದು, ಹೌದಿಲ್ಲ? ಒಬ್ಬೊಬ್ಬರು ನೂರು ರೂಪಾಯಿ ಕೊಡ್ತಾರ, ಚಿಲ್ಲರಲ್ಲಿ ಅಂಗಡಿಯಾಗ ಬಿಟ್ಟು ಬರ್ತಾರ, ಸಾಮಾನು ಒಂದೆರಡಲ್ಲಿ ಅಂಗಡಿಯಾಗ ಮರ್ತ್ ಬರ್ತಾರ. ಅವ್ರ ತಕ ಸ್ಕಿಲ್ ಇರೋದಿಲ್ಲ, ಇನ್ನೊಮ್ಮೆ ಅವ್ರನ್ನ ಅಂಗಡಿಗೆ ಕಳಿಸ್ತಾರ, ಕಳ್ಸೋದಿಲ್ಲ.
ಕಳ್ಸೋದಿಲ್ಲ. ಯಾಕ? ಅವ್ರ ತಕ ಸ್ಕಿಲ್ ಇಲ್ಲ. ಹಂಗ ನಮ್ಮ ಸಂಸ್ಥೆಯಲ್ಲಿರ್ತಕ್ಕಂಥ ಎರಡು ಪ್ರತಿಭೆಗಳನ್ನ ಗುರುತಿಸಿ ಇವತ್ತು ಸ್ಕೌಟ್ ಗೈಡ್ ಎಲ್ಲ ಆಯ್ತು ಮತ್ತು ನಮ್ಮ ಅನುದಾನ ಶಿಕ್ಷಣ ಸಂಘದ ಸಂಸ್ಥೆ ಎಲ್ಲ ಆಯ್ತು, ಸಿಕ್ಕಿರುವಂತ ಒಂದು ಪದವಿಗಳನ್ನದಾವ, ಅವುಗಳನ್ನ ನೀವೆಲ್ಲ ಸನ್ಮಾರ್ಗದಲ್ಲಿ ಉಪಯೋಗ ಮಾಡ್ಕೋಬೇಕು. ನಿಮ್ಮ ಶಿಕ್ಷಕ ಸಂಘದಲ್ಲಿ ಇರ್ತಕ್ಕಂಥ ಕೊಂದಕರ ನಿವ ಕುಂದ ಕೊರತೆಗಳನ್ನು ನಿವಾರಿಸಲಿಕ್ಕೆ ಅವುಗಳನ್ನೆಲ್ಲ ಉಪಯೋಗಿಸ್ಕೋಬೇಕು. ಒಂದು ಧ್ವನಿ ಆಗ್ಬೇಕು ನೀವು. ಬರೀ ನಾವಲ್ಲಿ ಕಾರ್ಯದರ್ಶಿ ಇದ್ದು ಅಂತ ಹೇಳಿಸಿಂದ ಹುಕ್ಕೇರಿ ಹೋಗೋದ, ನಾಲ್ಕು ಮಂದಿ ಜೋಡಿ ಕೂತ್ ಚಾ ಕುಡಿಯೋದ, ಬರೋದ, ಹಿಂಗ ಮಾಡ್ಬೇಡ್ರಿ. ನಿಮ್ಮಲ್ಲಿರ್ತಕ್ಕಂಥ ಸಂಘದ ಕೆಲವೊಂದು ಕುಂದು ಕೊರತೆಗಳು ಇರ್ತಾವ. ನಿಮ್ಮ ಡಿ ಎ ಇಶ್ಯೂ ಇರಲಿ, ಸ್ಯಾಲ್ರಿ ಇಶ್ಯೂ ಇರಲಿ, ನಿಮ್ಮ ಸ್ಕೇಲ್ಗಳು ಇರಲಿ, ಮತ್ತು ಇನ್ನಿತರ ಏನೋ ನಿಮ್ಮ ಬೇಡಿಕೆ ಗೌರ್ಮೆಂಟ್ ಕಡೆಯಿಂದ ಇತ್ತು ಮಾಡು ಅಂದ್ರೆ, ನೀವೆಲ್ಲ ಶಿಕ್ಷಕರನ್ನ ಏನ್ ಮಾಡ್ರಂದ್ರ ಒಂದು ವಾಟ್ಸಪ್ ಗ್ರೂಪ್ ಮಾಡ್ರಿ. ಆ ಗ್ರೂಪ್ನಾಗ ಹೆಂಗದಂದ್ರ ಹೆಲ್ದಿ ಡಿಸ್ಕಷನ್ಗಳು ಆಗ್ಬೇಕು. ಬೆಳಗ್ಗೆ ಎದ್ದು ಬರೀ good morning, good ಮಾ ಗುಡ್ ಆಫ್ಟರ್ನೂನ್ ಕಳ್ಸೋದು, ಇಂಥ ಡಿಸ್ಕಷನ್ಗಳು ಆಗ್ಬಾರ್ದು. ಯಾವ ಹಬ್ಬ ಹರಿದಿನ ಆಚರಣೆ ಮಾಡ್ಬಿಡ್ರ ಅದ್ರಾಗ ನೀವು. ನೀವು ಅದ್ರಾಗ ಏನ್ ಮಾಡ್ಬೇಕಂದ್ರೆ ಹೆಲ್ದಿ ಡಿಸ್ಕಷನ್ ಆಗ್ಬೇಕು. ಅದ್ರ ಕೂಡ ಯಾರು ಅಧ್ಯಕ್ಷದಾರು, ಉಪಾಧ್ಯಕ್ಷದಾರು, ಅವ್ರನ್ನೆಲ್ಲ ಒಂದು ಕಾನ್ಫಿಡೆನ್ಸ್ ತಗೊಂಡ್ರೆ ಏನ್ ಮಾಡ್ರಿ ಅಂದ್ರೆ ವರ್ಷದಾಗ ಒಂದು ಎರಡು ಸಲ.